ಉಮ್ರಾ ಮಾಡಲು ಬಯಸಿದ್ದೀರಾ? ಹಾಗಿದ್ರೆ ಬದಲಾದ ನಿಯಮದ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು. ಈ ಮೊದಲು ನೀವು ಉಮ್ರಾ ವೀಸಾಕ್ಕೆ ಅರ್ಜಿ ಹಾಕಿದ ತಕ್ಷಣ ಅದು ಲಭ್ಯ ಆಗ್ತಾ ಇತ್ತು. ಆನ್ಲೈನ್ನಲ್ಲಿ ವೀಸಾ ಇಶ್ಯೂ ಆಗ್ತಾ ಇತ್ತು. ಆದರೆ ಇನ್ನು ಮುಂದೆ ಇಷ್ಟು ಸುಲಭವಾಗಿ ನಿಮಗೆ ಉಮ್ರಾ ವೀಸಾ ಸಿಗೋದಿಲ್ಲ. ಬದಲಾದ ಹೊಸ ನಿಯಮವನ್ನ ಸೌದಿ ಅರೇಬಿಯಾ ಇದೀಗ ಘೋಷಿಸಿದೆ. ವಿದೇಶದಿಂದ ಉಮ್ರಾ ಮಾಡುವುದಕ್ಕಾಗಿ ಬರುವ ಪ್ರತಿಯೊಬ್ಬರೂ ಅರ್ಜಿ ಸಲ್ಲಿಸಿದ ತಕ್ಷಣ ವೀಸಾ ಇನ್ನು ಮುಂದೆ ಸಿಗುವುದಿಲ್ಲ ಎಂದು ಸೌದಿ ಅರೇಬಿಯಾ ತಿಳಿಸಿದೆ. ವೀಸಾಕ್ಕೆ ಅರ್ಜಿ ಸಲ್ಲಿಸಿದರೆ ಅದರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲು ನಲವತ್ತೆಂಟು ಗಂಟೆಗಳು ಬೇಕಾಗ್ತದೆ ಎಂದು ಸೌದಿ ಅರೇಬಿಯಾ ಹಜ್ ಮತ್ತು ಉಮ್ರಾ ಸಚಿವಾಲಯದ ಅಡಿಯಲ್ಲಿರುವ ನುಸುಕ್ ಪ್ಲಾಟ್ಫಾರ್ಮ್ ತಿಳಿಸಿದೆ. ವೀಸಾ ಅರ್ಜಿಯನ್ನ ಪರಿಶೀಲಿಸಿ ಅನುಮತಿ ನೀಡುವುದಕ್ಕೆ ಕನಿಷ್ಠ ನಲವತ್ತೆಂಟು ಗಂಟೆಗಳು ಬೇಕಾಗುತ್ತದೆ ಎಂದು ಉಮ್ರಾ ಸರ್ವಿಸ್ ಕಂಪನಿಗಳಿಗೆ ನೀಡಿದ ಸರ್ಕ್ಯುಲರ್ನಲ್ಲಿ ನುಸುಕ್ ಪ್ಲಾಟ್ಫಾರ್ಮ್ ಸ್ಪಷ್ಟಪಡಿಸಿದೆ. ಆಗಸ್ಟ್ ಮೂವತ್ತೊಂದರಂದು ಹೊಸ ನಿಯಮ ಜಾರಿಗೆ ಬಂದಿದೆ. ಉಮ್ರಾ ಮಾಡಬಯಸುವವರು ಸೌದಿ ಅರೇಬಿಯಾಕ್ಕೆ ಯಾತ್ರೆ ಮಾಡುವುದಕ್ಕಿಂತ ಮೊದಲು ವೀಸಾ ಪ್ರಕ್ರಿಯೆಗಳು ಕಂಪ್ಲೀಟ್ ಆಗಿದೆ ಎಂಬುದನ್ನು ಉಮ್ರಾ ಕಂಪನಿಗಳು ಸ್ಪಷ್ಟಪಡಿಸಿಕೊಳ್ಬೇಕು. ಯಾತ್ರಾರ್ಥಿಗಳನ್ನ ಗುಂಪುಗಳಾಗಿ ಕಳುಹಿಸುವಾಗ ಮತ್ತು ವಿಮಾನ ಟಿಕೆಟ್ಗಳನ್ನು ಬುಕಿಂಗ್ ಮಾಡುವುದಕ್ಕಿಂತ ಮೊದಲು ಈ ವಿಷಯವನ್ನ ಸ್ಪಷ್ಟಪಡಿಸಿಕೊಳ್ಬೇಕು ಎಂದು ನುಸುಕ್ ಉಮ್ರಾ ಪ್ಲಾಟ್ಫಾರ್ಮ್ ತಿಳಿಸಿದೆ. ಈ ಮೊದಲು ಹೀಗಿರಲಿಲ್ಲ. ಅರ್ಜಿ ಸಲ್ಲಿಸಿದ ತಕ್ಷಣ ಉಮ್ರಾ ವೀಸಾ ಸಿಗ್ತಾ ಇತ್ತು. ಆದರೆ ಇನ್ನು ಮುಂದೆ ಅರ್ಜಿ ಸಲ್ಲಿಸಿ ನಲವತ್ತೆಂಟು ಗಂಟೆಗಳವರೆಗೆ ಕಾಯಬೇಕಾಗ್ತದೆ. ಆದ್ರಿಂದ ಅರ್ಜಿ ಸಲ್ಲಿಸಿ ತಕ್ಷಣ ಸೌದಿ ಅರೇಬಿಯಾಕ್ಕೆ ಹೋಗಬಹುದು ಎಂದು ಅಂದುಕೊಳ್ಳುವವರಿಗೆ ಇದರಿಂದ ನಿರಾಶೆಯಾಗಲಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.